Hi friends, welcome to YouTube channel. Channel ಯಾರು ನೋಡ್ತಿದ್ದೀರೋ ಆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ತಾಲಿಪಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅನ್ನ ಮನೇಲಿ ಜಾಸ್ತಿ ಇದ್ದಾಗ ಈ ರೀತಿ ಈಸಿಯಾಗಿ ನಾವು ತಾಲಿಪಟ್ಟನ್ನ ಮಾಡ್ಕೋಬೋದು. ಬನ್ನಿ, ಜಾರ್ ತಗೊಳ್ಳಿ. ಜಾರ್ ತಗೊಂಡು ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಬಟ್ಲಷ್ಟು ಕೊತ್ತಂಬರಿ, ಒಂದು ಕಾಲು ಬಟ್ಲಷ್ಟು ಕರಿಬೇವು, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿನ ನಾನು ಸಿಪ್ಪೆ ಬಿಡಿಸಿ ಹಾಕಿದ್ದೀನಿ. ಒಂದು ಬೆಳ್ಳುಳ್ಳಿ, ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಬಟ್ಲಷ್ಟು ಕೊಬ್ಬರಿ, ಒಂದು ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಒಂದು ಪ್ಲೇಟಿಗೆ ನಾವು ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಂಡಿರೋನ ಮಸಾಲವನ್ನು ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಅದೇ ನುಣ್ಣಗಾದರೂ ನಡೆಯುತ್ತೆ. ಅದೇ ಜಾರಲ್ಲಿ ಮನೆಯಲ್ಲಿ ಅನ್ನ ಜಾಸ್ತಿ ಇದ್ದಾಗ ಈ ರೀತಿ ತಾಲಿಪಟ್ಟನ್ನ ದಿಢೀರಂತ ಮಾಡ್ಕೋಬೋದು. ಹಿಟ್ಟು ನೆನೆಸೋ ಅವಶ್ಯಕತೆಯೂ ಇಲ್ಲ, ಏನೂ ಇಲ್ಲ. ನೋಡಿರಿ, ಈ ರೀತಿ ಒಂದು ಜಾರಲ್ಲಿ ಅನ್ನನ ಹಾಕಿ ಅದಕ್ಕೆ ಒಂದು ಎರಡು ಟೇ ಒಂದು ಎರಡು ಎರಡು ಸ್ಪೂನಷ್ಟು ಉಪ್ಪನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಅದು ಅನ್ನನ ರುಬ್ಬಿಟ್ಕೊಂಡಿರೋ ಅನ್ನನ ಮಸಾಲಕ್ಕೆ ನಾವು ತೆಗೆದಿಟ್ಕೊಂಬಿಡೋಣ. ಅದೇ ಮಸಾಲ ಮತ್ತು ಅನ್ನ ರುಬ್ಬಿಟ್ಕೊಂಡಿರೋ ಅನ್ನಕ್ಕೆ ಚಿಕ್ಕದಾಗಿ ಎರಡು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಅದ್ರ ಮೇಲೆ ಹಾಕ್ತಿದ್ದೀನಿ. ನೋಡ್ತಿರ್ಬೋದು ನೀವು. ಈರುಳ್ಳಿನ ಮಿಕ್ಸ್ ಮಾಡೋದ್ರಿಂದ ತಾಲಿಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ತಿಂತಾಯಿದ್ದರೆ ಈರುಳ್ಳಿ ಫ್ಲೇವರು ಬಾಯಲ್ಲಿ ಬರುತ್ತೆ ಅಂತ. ನೋಡಿ ಫ್ರೆಂಡ್, ನಾವು ಕಡಲೆಬೇಳೆ ಆ್ಯಡ್ ಮಾಡ್ತಾಯಿದ್ದೀವಿ. ಕಡಲೆಬೇಳೆ ಹಾಕೋದ್ರಿಂದ ತಾಲಿಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದು ಬಾ ತಾಲಿಪಟ್ಟು ತಿಂತಾಯಿದ್ದರೆ ಬಾಯಲ್ಲಿ ಕಡಲೆಬೇಳೆ ಸಿಗ್ತಾಯಿದ್ರೆ ಅದು ತುಂಬ ಚೆನ್ನಾಗಿ ತಾಲಿಪಟ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಈ ಬೌಲಿಂದ ಮೂರು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಮಸಾಲಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೇ ಒಂದು ಅದೇ ಮೂರು ಬಟ್ಲು ಅದು ಬಟ್ಲಿಂದ ಎರಡು ಬಟ್ಲಷ್ಟು ನಾನು ಗೋಧಿ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಲ್ಲ, ಜೋಳದ ಹಿಟ್ಟು. ಅದಕ್ಕೆ ನಾನು ಕಲರ್ ಬ ಕಲರ್ ಬರೋಕ್ಕೋಸ್ಕರ ಅರ್ಶಿನ ಪುಡಿ ಎರಡು ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ಎರಡು ಸ್ಪೂನಷ್ಟು ನಾನು ಉಪ್ಪನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಉಪ್ಪು ಮಿಕ್ಸ್ ಮಾಡ್ಕೋಬೇಡಿ. ನೋಡಿ, ಮೊದಲೇ ನಾವು ಖಾರ ರುಬ್ಬುವಾಗ ಮಿಕ್ಸ್ ಮಾಡ್ಕೊಂಡಿದ್ವಿ ಉಪ್ಪನ್ನು. ನೆಕ್ಸ್ಟು ಅನ್ನ ರುಬ್ಬುವಾಗೂ ಮೇಲ್ಗಡೆ ಉಪ್ಪು ಹಾಕಿದ್ವಿ. ಹಂಗಾಗಿ ನೋಡಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿರಿ, ಈ ಥರ ನೀರು ಏನು ಹಾಕೋಂಗಿಲ್ಲ, ಅದು ರುಬ್ಬಿಟ್ಕೊಂಡಿರೋಂಥ ಅನ್ನದಲ್ಲೇ ಈ ರೀತಿ ಹಿಟ್ಟನ್ನು ಕಲ್ಸ್ಕೊ ಕಲಿಸ್ಕೋಬೇಕು. ಅದೇ ಹಿಟ್ಟೆಲ್ಲ ಅನ್ನನ ಹಿಟ್ಟು ಈ ಥರ ಹಿಡಿಯುತ್ತೆ. ನೀರು ಹಾಕಿದರೆ ಮತ್ತೆ ಸರಿ ಸರಿ ಬರೋದಿಲ್ಲ ತಾಲಿಪಟ್ಟು. ನೀವು ಅಕ್ಕಿ ಜಾಸ್ತಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆವಾಗ ಹಿಟ್ಟನ್ನು ನೀರು ಹಿಡಿಬೋದು. ಈ ರೀತಿ ನಾವು ಒಂದು ಹದಕ್ಕೆ ಕಲಿಸ್ಕೊಂಬಿಡೋಣ. ತೀರಾ ಗಟ್ಟಿಗೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಆ ರೀತಿ ಮೀಡಿಯಮಾಗಿ ಕಲಿಸ್ಕೊಂಬಿಡೋಣ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಹುರುಳಿ ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಬಟರ್ ಪೇಪರ್ ಇಲ್ಲಾಂದರೆ ನಾನು ಹೋಳಿಗೆ ಹಾಳೆನ ಯೂಸ್ ಮಾಡ್ತಾಯಿದ್ದೀನಿ. ಹುರುಳಿ ಚಿಕ್ಕ ಚಿಕ್ಕದಾಗಿ ಉಳ್ಳೆ ತಕೊಂಡು ಇಟ್ಕೊಂಡಿರೋಂಥ ತಾಲಿಪಟ್ಟನ್ನ ಈ ರೀತಿ ರೌಂಡ್ಗೆ ಕೈಯಲ್ಲಿ ಒಂದು ಸ್ವಲ್ಪ ಅರಿಗೆಲ್ಲ ಲಟ್ಸ್ಕೊಂಡಾದ್ಮೇಲೆ ಈ ರೀತಿ ಲಟ್ಸ್ಕೋಬೇಕು. ಲಟ್ ಲಟ್ಟುಣಿಗೆಯಿಂದ ಲಟ್ಸ್ಕೊಂಡಾದ್ಮೇಲೆ ನೋಡ್ತಿರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ ತಾಲಿಪಟ್ಟು. ಒಂದು ತವಾ ಇಟ್ಕೊಂಡು ತವಾದ ಮೇಲೆ ಸ್ವಲ್ಪ ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಎಣ್ಣೆನ ಹಾಕೋಣ. ಹಾಕಿ ನೆಕ್ಸ್ಟ್ ಇದನ್ನು ತಾಲಿಪಟ್ಟು ಒಂದು ಹಾಕಿ ಒಂದು ನಿಮಿಷ ಬಿಟ್ಟಾದಮೇಲೆ ಅದು ತನ್ನಿಂದ ತಾನೇ ಬಿಡುತ್ತೆ. ನೋಡ್ತಿರ್ಬೋದು ಮೇಲ್ಗಡೆ ಒಂದು ಸ್ವಲ್ಪ ಮತ್ತು ಮೇಲೆ ಎಣ್ಣೆನ ಹಾಕ್ಕೊಂಬಿಡೋಣ. ನೋಡ್ತಿರ್ಬೋದು ಯಾವ ರೀತಿ ಕೈಯಲ್ಲೇ ಎತ್ತಿ ನಾವು ತವಾದ ಮೇಲೆ ಒಂದು ಮೇಲಿಂದ ಇನ್ನೊಂದು ಮೇಲಿನ ಎಣ್ಣೆ ಹಾಕಿ ಬೇಯಿಸ್ಕೋಬೋದು. ಇಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದನ್ನು ಬೆಳಗ್ಗೆ ನಾವು ತಿಂಡಿಗೆ ಮಾಡ್ಕೋಬೋದು, ಇಲ್ಲಾಂದರೆ ಮಧ್ಯಾಹ್ನ ಲಂಚ್ಗಾದ್ರೂ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ತಾಲಿಪಟ್ಟು. ನೋಡಿ ಮತ್ತೆ ಅದೇ ಥರ ಇನ್ನೊಂದು ಮಾಡೋಣ ಅಂತ ನೋಡಿ ನೋಡ್ಕೊಂಡು ಬರೋಣ ಬನ್ನಿ. ಅದೇ ರೀತಿಯಾಗಿ ನಾವು ಇನ್ನೊಂದು ಈರುಳ್ಳಿ ತಗೊಂಡು ಇದೇ ಕೈಯಲ್ಲಿ ಸ್ವಲ್ಪ ಹೊರಗೆಲ್ಲ ಜೋಡಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಮೇಲ್ಗಡೆ ಎಣ್ಣೆ ಹಾಕಿ ಲಟ್ಟಣಿಗೆಯಿಂದ ಲಟ್ಟಿಸಿ ಅದನ್ನು ಯಾವ ಸೈಜಿಗೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಲಟ್ಟಿಸ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ನಡುವೆ ಹೋಲ್ವಾದರೂ ಮಾಡ್ಬೋದು. ಅದು ಬೇಗ ಬೇಯುತ್ತೆ ಅಂತ ಮಾಡ್ತಾರೆ, ಇಲ್ಲಾಂದರೆ ಮಾ ಹಾಗೇನಾದರೂ ಬೇಯಿಸ್ಬೋದು. ನೋಡಿರಿ, ತವಾದ ಮೇಲೆ ಎಣ್ಣೆ ಹಾಕಿ ನೆಕ್ಸ್ಟು ಆ ತಾಲಿಪಟ್ಟನ್ನ ಒಂದು ಒಂದು ನಿಮಿಷ ಬಿಟ್ಟು ತನ್ನಿಂದ ತಾನೇ ಬಿಡುತ್ತದು. ನೋಡ್ತಿರ್ಬೋದು ನೀವು. ಈ ರೀತಿ ನಿಧಾನಕ್ಕೆ ಮೇಲೆತ್ತಿದರೆ ಪೇಪರು ನೀಟಾಗಿ ಎಲ್ಲಿನೂ ಅಂಟಲ್ಲ, ಆ ರೀತಿ ತಾಲಿಪಟ್ಟು ಬರುತ್ತೆ. ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕಿದರೆ ಚೆನ್ನಾಗಿ ಬೇಯುತ್ತೆ. ಒಂದು ಮೈಲ್ ಬೇಯಿಸ್ಕೊಂಡಾದ್ಮೇಲೆ ಅದನ್ನ ಇನ್ನೊಂದು ಮೈಲು ಎತ್ ಬೇಯಿಸ್ಕೊಂಡು ಬಿಡೋಣ. ತವಕ್ಕೆಲ್ಲಿನೂ ಅಂಟಲ್ಲ ತಾಲಿಪಟ್ಟು, ಹರಿಯೋದು ಇಲ್ಲ. ನೋಡ್ರಿ ಎಷ್ಟು ನೀಟಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ. ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ. Thanks for watching friends.